ವೀಕ್ಷಕರೇ, ಕಲರ್ಸ್ kannada ವಾಹಿನಿಯ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ಇನ್ನೇನು ಕೆಲವೇ ವಾರಗಳಲ್ಲಿ ಎಂಡ್ ಆಗಲಿದ್ದು, ಈ ಬಾರಿ ಬಿಗ್ ಬಾಸ್ ಕಾರ್ಯಕ್ರಮ ಅನೇಕ ಕಾರಣಗಳಿಗೆ ವಿವಾದದ ಗೂಡಾಗಿದ್ದಂತೂ ನಿಜ. ಬಿಗ್ ಬಾಸ್ ಮನೆಯ ಅನೇಕ ಸ್ಪರ್ಧಿಗಳು ಈಗಾಗಲೇ ಶೋನಿಂದ ಹೊರಬಿದ್ದಿದ್ದು, ಇದೀಗ ಮನೆಯಲ್ಲಿ 8 ಜನ ಉಳಿದುಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ಮಜಲ್ ಮ್ಯಾನ್ ಸದಾ ಬಟ್ಟೆ ಬಿಚ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ನಾನೇ ಸುಪ್ರೀಂ, ನಾನು ಬಿಟ್ಟರೆ ಉಳಿದವರೆಲ್ಲ ಡಮ್ಮಿ ಅಂತ ಎಗರಾಡ್ತಾ ಇರೋದು ವಿನಯ್ ಅಲಿಯಾಸ್ ಆನೆ.
ಆನೆ ಬಂತೊಂದಾನೆ.
ಈ ವಿನಯ್ ದೇಹವನ್ನು ಉರಿಗೊಳಿಸಿಕೊಂಡು ಬಾಡಿ ಶೋ ಮಾಡಿಕೊಂಡು ನಾನೊಬ್ಬ ಚಾಣಾಕ್ಷ, ಒಳ್ಳೆ ಗೇಮರ್, ಒಳ್ಳೆ ಎಂಟರ್ಟೈನರ್, ನಾನೇ ಈ ಮನೆಯ ವಿನ್ನರ್ ಅನ್ನೋ ಭ್ರಮೆಯಲ್ಲಿ ಉಳಿದ ಸ್ಪರ್ಧಿಗಳನ್ನು ಕ್ರಿಮಿ ಕೀಟದ ಥರ ಟ್ರೀಟ್ ಮಾಡ್ತಾ ಇನ್ನೇನು ನಾನು ಈ ಸೀಸನ್ ಗೆದ್ದೇ ಬಿಟ್ಟೆ ಅನ್ನೋ ಉಮೇದ್ನಲ್ಲಿದ್ದಾನೆ. ಇವನು ಈಗಾಗಲೇ ಸ್ಪರ್ಧೆ ಗೆದ್ದವನ ಹಾಗೆ ತಾನು ಧರಿಸಿರುವ ಮೈಕ್ನಲ್ಲಿ ವಿನ್ ಅನ್ನೋ ಹೆಸರನ್ನ ಲೇಬಲ್ ಹಾಕಿಕೊಂಡು ಕೂಸು ಹುಟ್ಟುವ ಮುನ್ನವೇ ಕುಲಾವಿ ಹೊಲಿಸ್ಕೊಂಡವನ ಹಾಗೆ ಫೋಸ್ ಕೊಡ್ತಾ ಇದ್ದಾನೆ. ಇದನ್ನ ನೀವು ಕೂಡ ಸೂಕ್ಷ್ಮವಾಗಿ ಗಮನಿಸಿದಿರ ಅಂದ್ಕೊಳ್ತೇನೆ. ಬಿಗ್ ಬಾಸ್ ಸ್ಪರ್ಧಿಗಳು ಹಾಕಿಕೊಳ್ಳುವ ಮೈಕ್ ಮೇಲೆ ಅವರವರ ಹೆಸರು ಇರುತ್ತೆ. ಆದ್ರೆ ಈ ವಿನಯ್ ಅಲಿಯಾಸ್ ಆನೆ ಧರಿಸಿರುವ ಮೈಕ್ ಬೆಲ್ಟ್ನಲ್ಲಿ ವಿನ್ ಅನ್ನೋದಷ್ಟೇ ಕಳೆದ ಕೆಲವು ವಾರಗಳಿಂದ ಕಾಣ್ತಾ ಇದೆ. ಇವನಿಗೆ ವಿನಯ್ ಅಂತ ಹೆಸರು ನಮೂದಿಸಿಕೊಟ್ಟಿದ್ದ ಮೈಕ್ ಏನಾಯ್ತೋ ಅದನ್ನೇ ಈ ಮಸಲ್ ಮ್ಯಾನ್ ತಿರುಚಿ ಮೊದಲೇ ನಾನೇ ವಿನ್ ಅಂತ ಸ್ವಯಂ ಘೋಷಣೆ ಮಾಡ್ಕೊಂಡ್ಬಿಟ್ನಾ, ಅಥವಾ ಈ ತರ ಅಕ್ಷರ ಮಿಸ್ ಆಗಿ ಬರೀ ವಿನ್ ಅಂತ ಮೈಕ್ ಧರಿಸಿದ್ರು ಬಿಗ್ ಬಾಸ್ ಕಾರ್ಯಕ್ರಮದ ಮೇಲ್ವಿಚಾರಕರು ಇದನ್ನ ಗಮನಿಸಿಲ್ವಾ, ಗೊತ್ತಿದ್ದು ಸುಮ್ನಿದ್ದಾರ? ಸಣ್ಣ ನಿಯಮ ಉಲ್ಲಂಘನೆ ಮಾಡಿದ್ರು ಕಠಿಣ ಶಿಕ್ಷೆ ನೀಡುವ ಬಿಗ್ ಬಾಸ್ ಅನ್ನೋ ಅಗೋಚರ ವ್ಯಕ್ತಿ ಈ ವಿನಯ್ ಮಾಡುತ್ತಿರುವ ಎಡವಟ್ಟನ್ನ ಯಾಕೆ ಗಮನಿಸಿಲ್ಲ ಅನ್ನೋ ಅನುಮಾನ ಪ್ರೇಕ್ಷಕರನ್ನ ಕಾಡ್ತಾ ಇದ್ದು, ಉದ್ದೇಶಪೂರ್ವಕವಾಗಿ ಕಂಡು ಕಾಣದಂತೆ ಮುಖ್ಯಸ್ಥರು ಸುಮ್ಮನಿದ್ದಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ವಾರದ ಕತೆ ಕಿಚ್ಚನ ಜೊತೆ ಅಂತ ವಾರದ ಕೊನೆಯಲ್ಲಿ ಪ್ರತಿ ವಿಡಿಯೋ ನೋಡಿ ಬಂದು ಸ್ಪರ್ಧಿಗಳ ಜೊತೆ ಮಾತುಗಿಳಿಯುವ ಸುದೀಪ್ ಕೂಡ ಈ ವಿಚಾರವನ್ನ ಗಮನಿಸಿಲ್ವಾ, ಅಥವಾ ಶೋ ಮುಗಿಯೋಕ್ಕೂ ಮುನ್ನ ಪರೋಕ್ಷವಾಗಿ ವಿನ್ನರ್ ಘೋಷಣೆ ಮಾಡಿ ಫಾರ್ಮಾಲಿಟಿಗಾಗಿ ಶೋ ಮುಂದುವರಿಸ್ತಾ ಇದ್ದಾರಾ ಅನ್ನೋ ಅನುಮಾನ ಅನೇಕರನ್ನ ಕಾಡ್ತಾ ಇದೆ. ಇನ್ನು ಈ ಮಜಲ್ ಮ್ಯಾನ್ ಡ್ರೋನ್ ಪ್ರತಾಪನ ಬಗ್ಗೆ ಮಾತನಾಡಿ ಅವನನ್ನ ನಾವೇ ಯಾಕೆ ದೊಡ್ಡವನನ್ನಾಗಿ ಮಾಡೋಣ ಅನ್ನುತ್ತಲೇ ಅವನ ಜೊತೆ ಕಾಲ್ ಕೆದ್ರಿ ಜಗಳಕ್ಕೆ ನಿಲ್ತಾ ಇದ್ದಾನೆ. ಆನೆ ಗಾತ್ರದ ವಿನಯ ಆ ಪುಟ್ಟ ಹುಡುಗನನ್ನ ಬೆದರಿಸಿ ಸುಮ್ಮನಿರಿಸಲು ಮಾಡುತ್ತಿರುವ ಯಾವ ಕಸರತ್ತಿಗೂ ಜಗ್ಗದ ಪ್ರತಾಪ್ ಅವನಿಗೆ ಸರಿಯಾಗಿ ಟಾಂಗ್ ಕೊಡ್ತಾ ತಾನೊಬ್ಬ ಟಫೆಸ್ಟ್ ಕಂಟೆಸ್ಟೆಂಟ್ ಅನ್ನೋದನ್ನ ಮತ್ತೆ ಮತ್ತೆ ನಿರೂಪಿಸ್ತಾ ಇದ್ದಾನೆ. ವಿನಯ್ ಅದೆಷ್ಟು ಟೆಂಪ್ಟ್ ಮಾಡಿ ಕೆಳದರ್ಜೆ ಭಾಷೆ ಬಳಸಿದ್ರು ಅಣ್ಣ ಅಂತಲೇ ಪರಿಣಾಮ ನೆಟ್ಕಿರಲ್ಲ, ನಾಲ್ಗೆ ಬಿಗಿ ಹಿಡಿದು ಮಾತಾಡುವಂತ ಆವಾಜ್ ಬಿಟ್ಟು ವಿನಯ್ಗೆ ಸರಿಯಾಗಿ ಟಕ್ಕರ್ ಕೊಡ್ತಾ ಇದ್ದಾನೆ ಈ ಡ್ರೋನ್ ಪ್ರತಾಪ್.
ಅಮಾಯಕನ್ ತರ ಎಲ್ಲಾರ್ಗು ಬೂದಿ ಹಚ್ಕೊಂಡು ಈ ಮನೆಯಲ್ಲಿ ಇರೋದು ಅಂದ್ರೆ ಅದು ಪ್ರತಾಪ್.
ನೀವ್ ಅನ್ನಂಗೆಲ್ಲ ಅನ್ಸ್ಕೊಳಕ್ಕಾಗಲ್ಲ ಇಲ್ಲಿ. ಪರಿಣಾಮನೂ ನೆಟ್ಟಿಗಿರಲ್ಲ.
ಏನೋ ಮಾಡ್ತೀಯ ನೀನು?
ನೀಟಾಗಿ ಮಾತಾಡೋದ್ ಕಲ್ತ್ಕೊಳ್ಳಿ.
ನಿನಗೆ ಯಾವ ಮರ್ಯಾದೆ ಕೊಡ್ಬೇಕು? ಇವನ್ ಯಾವನೋ ಬಂದ್ ನನಗೆ ಹೇಳ್ಕೊಡ್ಬೇಕಾಗಿಲ್ಲ.
ಪರಿಣಾಮ ನೆಟ್ಟಿಗಿರಲ್ಲ.
ನೀನ್ ಮುಗ್ಧನಾಗ್ ಬಂದು ಇಲ್ಲಿ ಆಡ್ತಿರೋ ನಾಟಕ ನನಗೆ ಗೊತ್ತಿಲ್ವೇನೋ?
ಮರ್ಯಾದೆ ಕೊಟ್ಟ ಅಣ್ಣ.
ಎಷ್ಟೋ
ಯಾರು ನಾಟಕ ಆಡ್ತಿಲ್ಲ. ಮಾತುಗಳ ಮುಖಾಂತರ ಉತ್ತರ ಕೊಡ್ತೀನಿ.
ಈತ ವಿನಯ್ ಗೋಳು ನೋಡಕ್ಕಾಗ್ತಾ ಇಲ್ಲ. ವಿಷಪೂರಿತ ನಾಗರ ಹಾವನ್ನ ಕಂಡು ಸಗಣೆ ಆಗಿರುವ ಹುಳ ಲೇ ನಾಗ್ಯ ನಿಮ್ಮವನ್ ಗೂಗ್ಯ ಅಂತ ಕಾಲೆಳೆಯುವ ಕತೆ ತರ ಆ ದುಸ್ಥಿತಿಗೆ ಈ ವಿನಯ್ ಬಂದಿದ್ದು, ಸಗಣಿಯಲ್ಲಿನ ಹುಳು ಕಚ್ಚಲು ಬಾಯಿ ಹಾಕಿದ್ರೆ ಬಾಯಿ ತುಂಬ ಸಗಣಿ ಮೆತ್ಕೊಳ್ಳುತ್ತೆ. ಈತ ಸುಮ್ಮನಿದ್ರೆ ಲೇ ನಾಗ್ಯಾ ನಿಮ್ಮವನ್ ಗೂಗ್ಯ ಅನ್ನೋ ಸಗಣಿ ಹುಳು ತರ ಪ್ರತಾಪ್ ವಿನಯ್ನನ್ನ ಕಾಡ್ತಾ ಇರೋದಂತೂ ಸತ್ಯ.
ನಾಗ್ಯಾ ಲೇ ನಿಮ್ಮ ಅವನು ಹೋಗ್ಯಾ.
ಅಂತಿಮ ಐದರಲ್ಲಿ ಈ ಪ್ರತಾಪ್ ಬಿದ್ರು ಅಚ್ಚರಿ ಇಲ್ಲ ಅನ್ನಿ. ಅದಕ್ಕೆ ಉಳಿದಿರೋದು ಇನ್ನೇನು ಕೆಲವೇ ಕೆಲವು ವಾರಗಳು ಮಾತ್ರ. ಅದೇನಾಗುತ್ತೆ ಅನ್ನೋದನ್ನ ನಾವೆಲ್ಲ ಕಾದು ನೋಡೋಣ. ಏನಂತೀರಾ ವೀಕ್ಷಕರೇ? Bureau report, Belagere news.